ಇದು ಬಿಗ್ ಬಾಸ್. ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ?
ಬಿಗ್ ಬಾಸ್ ಸೀಸನ್ ಹನ್ನೊಂದರನ್ನು ಯಾರು ನಡೆಸಿಕೊಡುತ್ತಾರೆ ಎಂಬ ಕುತೂಹಲವನ್ನು ಕೆರಳಿಸಿದ್ದಾರೆ ಕಲರ್ಸ್ ಕನ್ನಡದವರು. ಹಾಗೂ ಮತ್ತು ಯಾರ್ಯಾರು ಕಂಟೆಸ್ಟೆಂಟ್ ಇರ್ಬೋದು, ಯಾವ ಥರ ಇದೆ, ಎಕ್ಸ್ಟ್ರಾಡಿನರಿ ಪ್ರೋಮೋ ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಪ್ರೋಮೋ, ನೋಡಿದ್ರೇ ಹೇಳ್ಬೋದು ಈ ಸಲ ಬಿಗ್ ಬಾಸ್ ತುಂಬ ಚೆನ್ನಾಗಿರುತ್ತೆ ಅಂತ. ಆ ಕಟಿಂಗ್ ಶಾಪ್ನಲ್ಲಿ ಕತ್ರಿ ಹಿಡಿದು ಕಟ್ ಮಾಡ್ತಾ ಇರೋದು, ಕುತ್ತಿಗೆಗೆ ಬ್ಲೇಡ್ ಹಾಕ್ತಾ ಇರೋದು ತುಂಬ ಎಕ್ಸ್ಟ್ರಾಡಿನರಿ ಆಗಿದೆ ರೀ ಪ್ರೋಮೋ. ಹಾಗೆ ಪೌರ ಕಾರ್ಮಿಕರು ನೋಡ್ತಾ ಇರೋದು, ಆಫೀಸ್ನಲ್ಲಿ ನೋಡ್ತಾ ಇರೋದು ತುಂಬ ಎಕ್ಸ್ಟ್ರಾಡಿನರಿ ಆಗಿ ಪ್ರೋಮೋ ರಿಲೀಸ್ ಆಗಿದೆ. ಈ ಸಲ ಬಿಗ್ ಬಾಸ್ ಸೀಸನಲ್ಲಿ ಹೊಸ ಆಟಗಳು ಯಾವ ಥರ ಅಂತಂದರೆ, ಪೌರ ಕಾರ್ಮಿಕರ ಬಗ್ಗೆ ಹಾಗೂ ಕಟ್ಟಿಂಗ್ ಶಾಪ್ನವರ ಬಗ್ಗೆ ಹಾಗೂ ಕುಕ್ಕಿಂಗ್ ಚಾನಲ್ಗಳ ಬಗ್ಗೆ ಹಾಗೂ ಹಳ್ಳಿ ಸೊಗಡಿನ ಕತೆಗಳನ್ನು ಹೇಳೋದ್ರ ಮುಖಾಂತರ ಈ ಸಲ ಹೊಸ ಆಟಗಳನ್ನು ಪ್ರಾರಂಭ ಮಾಡುತ್ತಿದ್ದಾರೆ ಅನ್ನಲಾಗುತ್ತಿದೆ ಬಿಗ್ ಬಾಸ್ನಲ್ಲಿ. ಈಗ ನಿಮಗಿರುವ ಪ್ರಶ್ನೆ,
ಹಾಗಾದ್ರೆ ಆಂಕರು ಹೊಸಬ್ರಾ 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 ಹೊಸಬ್ರಾ?
ಉತ್ತರ ಎಲ್ಲರಿಗೂ ಗೊತ್ತೇ ಇದೆ, ಕಿಚ್ಚ ಸುದೀಪ್ ಅವರೇ ನಡೆಸಿಕೊಡ್ತಾರೆ. ಬಿಗ್ ಬಾಸ್ ಸೀಸನ್ ಹನ್ನೊಂದನ್ನು ನಡೆಸಿಕೊಡೋದು ಅಂದರೆ ಅಷ್ಟು ಈಸಿ ಇಲ್ಲ. ಯಾಕಂದರೆ ಈಗಾಗಲೇ ಹತ್ತು ಸೀಸನ್ಗಳನ್ನು ನಡೆಸಿಕೊಂಡು ಬಂದಿದ್ದಾರೆ ಕಿಚ್ಚ ಸುದೀಪ್ ಅವರು. ಇದು ಹನ್ನೊಂದನೇ ಸೀಸನ್ ಅವರೇ ಕೂಡ ನಡೆಸಿಕೊಡ್ತಾರೆ. ಯಾಕಂತಂದರೆ ಮನುಷ್ಯನಿಗೆ ಒಂದು ಕೋಟಿ ಗಳಿಸುವವರಿಗೆ ಮಾತ್ರ ಕಷ್ಟ, ಆಮೇಲೆ ಎರಡು ಕೋಟಿ ಮೂರು ಕೋಟಿ ಗಳಿಸೋಕ್ಕೆ ಕಷ್ಟ ಆಗಲ್ಲ ಅಂತಾರಲ್ಲ, ಅದೇ ಥರ ಈಗ ಹತ್ತು ಸೀಸನ್ ನಡೆಸೋಕ್ಕೆ ಕಷ್ಟಪಟ್ಟಿದ್ದಾರೆ. ಇದು ಹನ್ನೊಂದು, ಇನ್ನು ಮುಂದೆ ಬರುವ ಎಲ್ಲ ಸೀಸನ್ಗಳನ್ನು ಆರಾಮಾಗಿ ನಡೆಸಿಕೊಡ್ತಾರೆ ಅನ್ಬೋದು. ಬಿಗ್ ಬಾಸ್ನಲ್ಲಿ ಈ ಸಲ ಯಾರ್ಯಾರು ಇರ್ತಾರೆ ಅಂತ ನೋಡಿದಾದರೆ, ನಾಲ್ಕು ಜನ ರೀಲ್ಸ್ ಮಾಡೋರೇ ಇರ್ತಾರೆ ಹಾಗೂ ಇಬ್ಬರು ಯೂಟ್ಯೂಬರ್ಸ್, ಉಳಿದವರು ಎಲ್ಲ ಕಾಮಿಡಿಯನ್ಸ್ ಹಾಗೂ ಸೀರಿಯಲ್ ಆ್ಯಕ್ಟರ್ಸ್ ಆಗಿರ್ತಾರೆ. ಕುಕ್ಕಿಂಗ್ ಮಾಡುವವರಲ್ಲಿ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಅವರು ಕೂಡ ಇರ್ತಾರೆ ಅನ್ಬೋದು. ಇದು ನಂದು ಫಸ್ಟ್ ವಿಡಿಯೋ, ನನ್ನ ವಾಯ್ಸ್ನಲ್ಲೇ ಬಿಡ್ತಾಯಿದ್ದೀನಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ನನ್ನ ಯೂಟ್ಯೂಬ್ ಬಾಂಧವರಿಗೆ ಧನ್ಯವಾದ.